ನಮ್ಮ ಜೀವನದ ನಿಜವಾದ ಆಸ್ತಿ ಎಂದರೆ ಆರೋಗ್ಯ. ಚಾಲಕರಾಗಿರಲಿ, ವೈದ್ಯರಾಗಿರಲಿ, ಅಧಿಕಾರಿಗಳಾಗಿರಲಿ, ಯಾರೇ ಆಗಿರಲಿ ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಲತಾಕುಮಾರಿ ತಿಳಿಸಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಶುಕ್ರವಾರ ಹಮ್ಮಿಕೊಳ್ಳಲಾಗಿದ್ದ ವಾಹನ ಚಾಲಕರಿಗೆ ಆರೋಗ್ಯ ತಪಾಸಣೆ ಹಾಗೂ ಹೃದಯಾಘಾತ ತಡೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಾಲಕರು ಎಂದರೆ ಒತ್ತಡವಾಗಿ ಕೆಲಸ ಮಾಡಬೇಕು, ರಾತ್ರಿಯೆಲ್ಲ ನಿದ್ದೆ ಇರುವುದಿಲ್ಲ, ಸರಿಯಾದ ಆಹಾರ ಸೇವನೆ ಮಾಡುವುದಿಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ದೇಹದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದೆ. ಅದರಲ್ಲೂ ಹೃದಯ ಸಂಬಂಧಿ ಕಾಯಿಲೆಗಳು ಬಂದಾಗ ಜೀವನ ಶೈಲಿಗೆ ನೇರವಾಗಿ ಕಾರಣ ಆಗಿರುತ್ತದೆ. ಆದ್ದರಿಂದ ಈ ಕಾರ್ಯಕ್ರಮ ಚಾಲಕರಿಗಾಗಿ ಏರ್ಪಡಿಸಿದ್ದು, ಈ ಕಾರ್ಯಕ್ರಮದ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದರು.
ನಾವೊಂದು ಮೆಗಾ ಹೆಲ್ತ್ ಕ್ಯಾಂಪ್, ಅಂದರೆ ಒಂದು ಬೃಹತ್ ಮಟ್ಟದ ಒಂದು ಆರೋಗ್ಯ ತಪಾಸಣಾ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ದೇವೆ. ಅದರಲ್ಲೂ ನಮ್ಮ ಮುಖ್ಯವಾಗಿ ನಮ್ಮ ವಾಹನ ಚಾಲಕರಿಗೆ, ನಮ್ಮ ಜಿಲ್ಲೆಯ ಆಟೋ ಚಾಲಕರು, K S R T C ಇರ್ಬೋದು ಅಥವಾ ಇತರೆ ವಾಹನ ಚಾಲಕರಿರಬಹುದು, ಒಂದು ಬೃಹತ್ ಆರೋಗ್ಯ ಮೇಳ ಥರ ಇದೆ. ಇದು ಹೇಗೆ ಅಂದರೆ, ನಮ್ಮ ಕುಟುಂಬ ಮತ್ತು ಆರೋಗ್ಯ ಕಲ್ಯಾಣ ಇಲಾಖೆಯ ಜೊತೆಯಲ್ಲಿ ಇದರಲ್ಲಿ ಒಂದು ವಿಶೇಷತೆ ಅಂದರೆ, ಈವನ್ ಖಾಸಗಿ ಆಸ್ಪತ್ರೆಯವರು ಸಹ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಎಲ್ಲರೂ ಒಂದಾಗಿ ಒಂದು ಕಾರ್ಯಕ್ರಮ ಇದು. ಇಲ್ಲೇ ಮುಖ್ಯವಾಗಿ ಏನು ಅಂದರೆ, ಎಲ್ಲ ನಮ್ಮ ಹೃದಯ ತಪಾಸಣೆ ಮತ್ತು ಅವರ ಡಯಾಬಿಟೀಸ್, ಶುಗರ್ ಲೆವೆಲ್ ಚೆಕ್ ಮತ್ತು ಅವರಿಗೆ ಆರೋಗ್ಯ ಕಾರ್ಡ್ಗಳನ್ನು ವಿತರಣೆ, ಎ ಬಿ ಆರ್ ಕೆ ಕಾರ್ಡ್ಗಳ ವಿತರಣೆ, ಕಾರ್ಮಿಕ ಕಾರ್ಡ್ಗಳ ವಿತರಣೆ ಮತ್ತು ಇನ್ನೊಂದು ಮುಖ್ಯವಾಗಿ ನಮ್ಮಲ್ಲಿ ಸ್ಕೀಮ್ಸ್, ಪ್ರಧಾನಮಂತ್ರಿ ಆರೋಗ್ಯ ಬಿ ಜೀವನ್ ಬಿಮಾ ಯೋಜನಾ ಅಡಿಯಲ್ಲಿ ಬರ್ತಕ್ಕಂತಹ ಯೋಜನೆಗಳನ್ನು ಸಹ ಅವರಿಗೆ ಮುಟ್ಟಿಸುವ ಹಾಗೆ ಮತ್ತು ಕಾರ್ಯಕ್ರಮಗಳ ಇಲಾಖೆಯನ್ನು ಸಹ ನಾವಿಲ್ಲಿ ಸೇರಿಸಿದ್ದೇವೆ. ಇದರ ಸದುಪಯೋಗವನ್ನು ಇವರೆಲ್ಲ ಪಡಿತಾ ಇದ್ದಾರೆ. ನಾನು ಇಂಟರಾಕ್ಟ್ ಮಾಡ್ತಾ ಇದ್ದೇನೆ. ಇನ್ನು ಹೆಚ್ಚಿನದಾಗಿ ವಾಹನ ಚಾಲಕರು, ಯಾಕಂದರೆ ನಾವೊಂದು ವರದಿ ನೋಡಿದಾಗ ಅವರು.
ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ಮಾತನಾಡಿ, ಉಚಿತವಾಗಿ ಹೃದಯ ತಪಾಸಣೆ ಹಮ್ಮಿಕೊಳ್ಳಲಾಗಿದೆ. ವಾಹನ ಚಾಲಕರು ಎಂದರೆ ಒತ್ತಡದಲ್ಲಿ ವಾಹನ ಚಲಾಯಿಸುತ್ತಿರುತ್ತಾರೆ. ರಸ್ತೆ ಸುರಕ್ಷತೆ ಕೂಡ ಅಳವಡಿಸಿಕೊಳ್ಳಬೇಕು. ಮದ್ಯಪಾನ ಮತ್ತು ಧೂಮಪಾನ ಸೇವನೆ ಹಾಗೂ ನಿದ್ದೆಗಾಗಿ ಮೆಡಿಸಿನ್ ತೆಗೆದುಕೊಳ್ಳುವುದನ್ನು ಬಿಡಬೇಕು ಎಂದರು.
ಒತ್ತಡದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವ್ರಿಗೆ ಸರಿಯಾದ ಊಟ ಊಟ ಮನೆಯಲ್ಲಿ ಮಾಡಲ್ಲ ಅವರು. ಹೋಟೆಲ್ ಮತ್ತು ಜಂಕ್ ಫುಡ್ ಮತ್ತು ಫಾಸ್ಟ್ ಫುಡ್ಡು ಸೇವಿಸುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಪ್ಲಸ್ ಆಮೇಲೆ ಅವ್ರಿಗೆ ಸರಿಯಾದ ನಿದ್ದೆ ಇರಲ್ಲ. ನಿದ್ದೆ ಮಾಡೋದಕ್ಕೆ ಕಡಿಮೆ ಅವಧಿ, ಯಾಕಂದರೆ ಅವರು ನೈಟ್ ಡ್ಯೂಟಿ ಮಾಡುವಾಗ ಅವ್ರಿಗೆ ನಿದ್ದೆ ಕಡಿಮೆ ಇದು ಸಿಗೋ ಅವಕಾಶ ಇದಾಗುತ್ತೆ. ಪ್ಲಸ್ ಆಮೇಲೆ ಅವ್ರು ಏನಂತ ಹೇಳಿದ್ರೆ, ಯಾವ ಅವ್ರಿಗೆ ಇಂಥ ಟೈಮ್ ಲಿಮಿಟ್ ಇಲ್ಲ. ಅವ್ರಿಗೆ ಯಾವಾಗ ಹೋಗಬೇಕು ಕೆಲಸ, ಇಮ್ಮಿಡಿಯೇಟಾಗಿ ಕೆಲ್ಸಕ್ಕೆ ಹೋಗ್ತಾರೆ. ಮತ್ತು ಅವ್ರಿಗೆ ರೆಸ್ಟ್ ಅನ್ನೋದು ಇದಿಲ್ಲ. ಮತ್ತು ಅವರು ಅರ್ಲಿ ಮಾರ್ನಿಂಗು ನೈಟೆಲ್ಲ ಮಾಡೋದ್ರಿಂದ ಅವ್ರಿಗೆ ಸರಿಯಾದ ವ್ಯಾಯಾಮ ಇರೋದಿಲ್ಲ, ವಾಕ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಬೆಳಗಿನ ಜಾವ ಒಂದಷ್ಟು ನಿದ್ದೆ, ಯಾವತ್ತು ರಾತ್ರಿ ಹೊತ್ತು ನಿದ್ದೆ ಮಾಡೋದು ತುಂಬ ಒಳ್ಳೆಯದು. ಒಂದು ಆರರಿಂದ ಎಂಟು ಗಂಟೆ ಮಿನಿಮಮ್ ಅಂತ ನಾವು ಹೇಳ್ತೀವಿ ಡಬ್ಲ್ಯೂ ಎಚ್ ಒ ನಾರ್ಮ್ಸ್ ಪ್ರಕಾರ. ಬಟ್ ಅವರು ಏನು ಮಾಡ್ತಾರೆ ಅಂದರೆ, ರಾತ್ರಿ ಎಲ್ಲ ನೈಟ್ ಶಿಫ್ಟ್ ಮಾಡಿ ಬೆಳಿಗ್ಗೆ ಮನೆಗೆ ಬಂದಾಗ ಎರಡು ಅವರ್ ಮೂರು ಅವರ್ ನಿದ್ದೆ ಮಾಡುವಂಥದ್ದು. ಇದು ಅದು ಅವರ ಜೀವನ. ಮತ್ತು ಜೀವನ ಶೈಲಿನೂ ಸಹ ಏನಾಗುತ್ತೆ ಅಂತ ಹೇಳಿದ್ರೆ, ಆಹಾರ ಆಹಾರ ಕ್ರಮ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಬಾಗೂರು, ಹಿಮ್ಸ್ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ನಾಗಪ್ಪ, ವೈದ್ಯಕೀಯ ಅಧೀಕ್ಷಕ ರಾಘವೇಂದ್ರ, ಜಿಲ್ಲಾ ಆಯುಷ್ ಅಧಿಕಾರಿ ವಸುದೇವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.